ಶ್ರೀ ವನದುರ್ಗಾದೇವಿ ಶ್ರೀ ನಾಗಪ್ಪ ಭೂತಪ್ಪ ಸ್ವಾಮಿ ದೇವಾಲಯ AI news ವಿಶೇಷ ವರದಿ. ಇಂದು ನಾವು ನಿಮಗೆ ತೋರಿಸಲಿರುವುದು ಕೇವಲ ಒಂದು ದೇವಸ್ಥಾನವಲ್ಲ, ಇದು ಪವಾಡಗಳ ಸಾಕ್ಷಿ, ಇದು ನಂಬಿಕೆಯ ನೆಲೆ, ಇದು ಕಣ್ಣೆದುರೇ ನಡೆಯುವ ದೈವಶಕ್ತಿ. ಪ್ರಿಯ ವೀಕ್ಷಕರೇ, ಒಂದು ಕಾಲದಲ್ಲಿ ಕೇವಲ ಜಮೀನಾಗಿದ್ದ ಸ್ಥಳ ಇಂದು ಸಾವಿರಾರು ಭಕ್ತರ ಆರಾಧನಾ ಕೇಂದ್ರವಾಗಿದೆ. ಅದೇ ಶ್ರೀ ವನದುರ್ಗಾದೇವಿ ಶ್ರೀ ನಾಗಪ್ಪ ಭೂತಪ್ಪ ಸ್ವಾಮಿ ದೇವಾಲಯ. ಇಲ್ಲಿ ನಡೆದ ಪವಾಡಗಳು ಕೇವಲ ಕೇಳಿದ ಕಥೆಗಳಲ್ಲ, ಇಲ್ಲಿ ಪ್ರತಿದಿನವೂ ಅನುಭವಿಸುವ ಸತ್ಯ. ಈ ದೇವಾಲಯದ ಇತಿಹಾಸ ಆರಂಭವಾಗಿದ್ದು ಒಂದು ನಾಗಪ್ಪನ ಹುತ್ತದಿಂದ. ಅರ್ಚಕರಾದ ಶ್ರೀಮತಿ ಲಕ್ಷ್ಮಮ್ಮ ಮತ್ತು ಶ್ರೀ ನರಸಿಂಹಮೂರ್ತಿಯವರು ವ್ಯವಸಾಯ ಮಾಡುತ್ತಿದ್ದ ಜಮೀನಿನಲ್ಲಿ ನಾಗದ ರೂಪ, ಚೇಳಿನ ರೂಪ, ದೈವಶಕ್ತಿ ಪ್ರತ್ಯಕ್ಷವಾಗುತ್ತಿತ್ತು. ಇದು ಭ್ರಮೆಯಲ್ಲ, ಇದು ಕಣ್ಣಾರೆ ಕಂಡ ಸತ್ಯ. ಪ್ರಿಯ ವೀಕ್ಷಕರೇ, ಅರ್ಚಕಿ ಲಕ್ಷ್ಮಮ್ಮರಿಗೆ ದೇವರು ಕನಸಿನ ರೂಪದಲ್ಲಿ ಬಂದು ನನಗೆ ಇಲ್ಲಿ ಮೂಲ ಸ್ಥಾನ ಬೇಕು ಎಂದು ನಿರಂತರವಾಗಿ ಕೇಳುತ್ತಿದ್ದರು. ಇದು ಸಾಮಾನ್ಯ ಕನಸಲ್ಲ, ಇದು ದೈವ ಆದೇಶ.
ನಾವು ಸುಮ್ಮನೆ ನಮಗೆ ನಮ್ಮ ಮಗಳು ಹುಟ್ಟಿದ್ಲು. ನಮ್ಮ ಮಗಳು ಹುಟ್ಟಿದಾಗ ನಮಗೆ ತುಂಬ ಕಷ್ಟ, ನಮಗೆ ಊಟ ಮಾಡೋಕ್ಕೆ ಕಷ್ಟ. ಅಂಥದ್ರಲ್ಲಿ ನಮ್ಮ ಮಕ್ಕಳನ್ನ ನೋಡ್ಕೊಳಕ್ಕೂ ನಮಗೆ ತುಂಬ ಕಷ್ಟ ಆಗೋದು. ಆಸ್ಪತ್ರೆಗೆ ಸತ ನಮಗೆ ದುಡ್ಡು ಇರಲಿಲ್ಲ. ಆವಾಗ ನಮ್ಮ ತಂದೆ ತಾಯಿ ನಮ್ಮ ಮನೆಗೆ ಬಂದು ನಮ್ಮ ಮಗಳಿಗೆ ಈ ತಾಯಿ ಹೆಸ್ರು ಹೇಳಿ ಒಂದು ಹರಕೆ ಕಟ್ಟಿದ್ರು. ಅವ್ಳು ಬರ್ತಿದ್ದೆ, ಕಣ್ಣಲ್ಲಿ ನೀರು ಬರ್ತಿದ್ದೆ.
ಸರಿ.
ಇಲ್ಲಿ ನರ ಎಲ್ಲ ಇದ್ದಾವೆ.
ಹಾಂ.
ಇದು ಕಣ್ಣಲ್ಲಿ ನೀರು ಸೋರಿದದು, ಇದು ಇಲ್ಲೊಂದಿದೆ. ಅದು ಫಸ್ಟು ನೀರು ಸೋರ್ತಾ ಇತ್ತು. ಅದು ಇದು ಇವತ್ತು ಎಡಗಡೆ ಈಗ ಇಲ್ಲಿ ಈಗಿಲ್ಲ ನೀರು.
ಆರಾರರಿಯದ ದುರ್ಗಾ ದೇವಿಗೆ ಆರತಿ ಬೆಳಗುವೆನು. ಆರಾರರಿಯದ ದುರ್ಗಾ.
ಅವಳಿಗೆ ಡೈಲಿ ಹಬ್ಬ, ಡೈಲಿ ಹೂವು ಇರಬೇಕು, ಡೈಲಿ ಅದು ಚೆನ್ನಾಗಿ ಅಲಂಕಾರ ಆಗಬೇಕು. ಅವಳು ತ್ರಿಪುರ ಸುಂದರಿ ವನದುರ್ಗಾದೇವಿ ಅಂತೀವಲ್ಲ, ಅವಳಿಗೆ ಅದೇ ಥರನೇ ಅಲಂಕಾರ ಆಗಬೇಕು.
ನಿಮ್ಗೆ ಹೆಂಗೆ ಗೊತ್ತಾಗುತ್ತದು?
ಅವಳಿಗೂ ಗೊತ್ತಾಗುತ್ತೆ ನಮಗೆ, ಮಖ ಸಪ್ಪಗೆ ಮಾಡ್ಕೊತಾಳೆ, ಚೆನ್ನಾಗಿ ಅಲಂಕಾರ ಮಾಡಿದರೆ ನಗ್ತಾ ಇರ್ತಾಳೆ.
ಲಕ್ಷ್ಮಮ್ಮರು ದೇವರನ್ನು ಪ್ರಶ್ನಿಸಿದ ಕ್ಷಣದಲ್ಲೇ ಅದ್ಭುತ ದರ್ಶನ ಸಂಭವಿಸಿತು. ನಾಗನ ಬದಲು ಚೇಳಿನ ರೂಪದಲ್ಲಿ ದೈವಶಕ್ತಿ ದರ್ಶನ ನೀಡಿತು. ಮನುಷ್ಯರ ಆಕಾರ, ಹಾವಿನ ಕಣ್ಣುಗಳು, ಎರಡು ನಾಲಿಗೆ, ಚೇಳಿನ ಸಂಪೂರ್ಣ ರೂಪ. ಇದೇ ದರ್ಶನದಿಂದ ಈ ದೇವಸ್ಥಾನದ ನಿರ್ಮಾಣಕ್ಕೆ ಶುಭಾರಂಭವಾಯಿತು. ಪ್ರಿಯ ವೀಕ್ಷಕರೇ, ಈ ದೇವಸ್ಥಾನದ ಅತ್ಯಂತ ದೊಡ್ಡ ಪವಾಡ ಏನು ಗೊತ್ತಾ? ಎಣ್ಣೆಯಿಲ್ಲ, ಬತ್ತಿಯಿಲ್ಲ, ಆದರೂ ನೀರಿನಲ್ಲೇ ಉರಿಯುವ ದೀಪ. ಇಲ್ಲಿ ಭಕ್ತರು ಬಂದು ಕೇಳುವುದು ಒಂದೇ: ಕಷ್ಟಕ್ಕೆ ಪರಿಹಾರ, ಜೀವನಕ್ಕೆ ಶಾಂತಿ, ಮನಸ್ಸಿಗೆ ನೆಮ್ಮದಿ. ಶ್ರೀ ವನದುರ್ಗಾದೇವಿಯ ಕೃಪೆಯಿಂದ ಅನೇಕ ಭಕ್ತರ ಜೀವನ ಬದಲಾಗಿದೆ. ಈಗ ನಾವು ಕೇಳೋಣ ಈ ದೇವಾಲಯದ ಮಹಿಮೆ ಬಗ್ಗೆ. ಅರ್ಚಕಿ ಲಕ್ಷ್ಮಮ್ಮರ ಮಾತು, ಭಕ್ತರ ಅನುಭವ, ಗಣ್ಯರ ಅಭಿಪ್ರಾಯ.
ನಾವು ಸಣ್ಣದಾಗಿ ಅಮ್ಮ ಸಪ್ತ ಕನ್ನಿಗೆರವರು, ಸಣ್ಣದಾಗಿತ್ತು ಭೂತಪ್ಪ, ಮಣ್ಣಿನ ಭೂತಪ್ಪ ಇತ್ತು.
ಕನ್ಸಲ್ಲಿ ಬಂದು ಮೂಲಸ್ಥಾನ ಬೇಕು, ಮೂಲಸ್ಥಾನ ಬೇಕು ಅಂತ ಕೇಳೋರು. ಮೂಲಸ್ಥಾನ ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಮೂಲಸ್ಥಾನ ಅಂದರೆ ನಮ್ಮ ಹತ್ಯಾಳ್ ನರಸಿಂಹಸ್ವಾಮಿ ಅಂತ ಅಂದ್ಕೊಂಡಿದ್ವಿ, ಮತ್ತು ಎಲ್ಲಮ್ಮ ದೇವರು ಇರ್ಬೋದು ಅಂತ ಅಂದ್ಕೊಂಡಿದ್ವಿ. ಎಲ್ಲ ಕಡೆಯೂ ಹೋಗಿ ಬಂದ್ರೂ ಆದರೂ ಕಮ್ಮಿ ಆಗಿರಲಿಲ್ಲ. ಇಲ್ಲಿ ಮತ್ತೆ ಅಮ್ಮ ನಮ್ಗೆ ಗೊತ್ತಿಲ್ಲಮ್ಮ, ನೀನು ಬಂದು ನಮ್ಮ ಕನ್ಸಲ್ಲಿ ಬಂದು ತೋರಿಸಮ್ಮ ಅಂದಿದ್ದಕ್ಕೆ ಒಂದು ಗದ್ಗೆ ಹಾಕಿ ಅಲ್ಲಿ ಹಚ್ಚಿ ದೀಪ ಬಂತು. ಗದ್ಗೆ ಹಾಕಿ ಹಚ್ಚಿ ದೀಪ ಹಚ್ಚಿದ ಮೇಲೆ ಅದು ನಮಗೆ ಕಮ್ಮಿ ಆಯಿತು. ಆಮೇಲೆ ಅಮ್ಮನಿಗೆ ಅವಳಿಗೆ ಕುತ್ಕೊಳ್ಳೋಕ್ಕೆ ನೆರಳು ಬೇಕು ಅಂತ ನಾವು ಸಣ್ಣದಾಗಿ ಏನೋ ನಮ್ಮ ಬಡತನದಲ್ಲಿ ನಾವು ಅಮ್ಮನಿಗೆ ಒಂದು ನಮ್ಮ ಕೈಯಲ್ಲಾಗಿರೋದು ಅಮ್ಮನಿಗೆ ಒಂದು ನೆರಳು ಮಾಡಿದ್ದೀವಿ. ಅವಳಿಗೆ ನಾನು ನೆರಳು ಕೊಟ್ಟೆ, ಅವಳು ನನಗೆ ನೆರಳು ಕೊಟ್ಟಿದ್ದಾಳೆ. ಬಂದು ಭಕ್ತರಿಗೆ ಎಲ್ರಿಗೂ ಒಳ್ಳೇದು ಮಾಡಬೇಕು. ಮಕ್ಕಳಿಲ್ಲ ಅಂತ ಬಂದವ್ರಿಗೆ ಮಕ್ಕಳು ಕೊಟ್ಟಿದ್ದಾಳೆ, ಮದುವೆ ಆಗಿಲ್ಲ ಅಂದವ್ರಿಗೆ ಮದುವೆನೂ ಆಗಿದೆ. ಎಲ್ಲರಿಗೂ ಒಳ್ಳೇದು ಮಾಡಿದ್ದಾಳೆ ತಾಯಿ. ಎಲ್ಲ ಅಳ್ತಾ ಬರ್ತಾರೆ, ಆಮೇಲೆ ಹೋಗ್ತಾ ಎಲ್ಲ ನಗ್ತಾ ಹೋಗ್ತಾರೆ.
ಶ್ರೀ ವನದುರ್ಗಿ ದೇವಿಯ ಒಂದು 5ನೇ ವರ್ಷದ ವಾರ್ಷಿಕೋತ್ಸವದ ಒಂದು ಕಾರ್ಯಕ್ರಮ ಈ ದಿವಸ ನಡೀತಾ ಇದೆ. ತಾಯಂದ್ರೆ ಎಲ್ಲ ಬಂದು ಗಂಗಾ ಪೂಜೆಯನ್ನು ಮಾಡ್ಕೊಂಡು ಬಂದು ದೇವಿಗೆ ರುದ್ರಾಭಿಷೇಕವನ್ನು ಮಾಡಿ ಈಗ ದೇವಿಗೆ ಅಲಂಕಾರ ಆಗ್ತಾ ಇದೆ. ಇಲ್ಲಿರೋರೆಲ್ಲರಿಗೂ ಆ ವನದುರ್ಗಿ ದೇವಿ ಅಷ್ಟೈಶ್ವರ್ಯ, ಭೋಗ, ಭಾಗ್ಯ, ಪುತ್ರ, ಪೌತ್ರ, ಕಳಸ್ತ್ರ ಸೌಖ್ಯಾದಿಗಳನ್ನು ಕೊಟ್ಟು ಕಾಪಾಡಲಿ.
ಈ ದೇವಿಯ ಇಲ್ಲಿ ಪವಾಡಗಳು ತುಂಬ ಇದೆ. ಇಲ್ಲಿ ತುಂಬ ಜನ ಹರಕೆ ಮಾಡ್ಕೊಂಡಿದ್ದಾರೆ. ಹರಕೆ ಮಾಡ್ಕೊಂಡವ್ರ ಕೆಲಸಗಳೆಲ್ಲ ಆಗಿದೆ. ಅದೇ ಹರಕೆ ಮಾಡ್ಕೊಂಡಿರೋ ಪೈಕಿಯಲ್ಲೇ ಒಬ್ಬರು ಉತ್ಸವ ಮೂರ್ತಿಯನ್ನು ಕೊಡಿಸಿದ್ದಾರೆ ಇಲ್ಲಿಗೆ. ಈ ದೇವಿಯ ಮಹಿಮೆ ಭಾರಿ ಅಪಾರ. ಇದು ತುಂಬ ಜನ ಭಕ್ತರು ತುಂಬ ತುಂಬ ಊರುಗಳಿಂದ ಬರ್ತಾರೆ ಇಲ್ಲಿ. ತುಂಬ ಹರಕೆಗಳನ್ನು ಮಾಡ್ಕೊಂಡಿದ್ದಾರೆ. ಎಲ್ಲರಿಗೂ ಹರಕೆಗಳು ಈಡೇರಿದೆ. ಅದೇ ರೀತಿ ಎಲ್ಲ ಹರಕೆಗಳನ್ನು ಬಂದು ತೀರಿಸಿದ್ದಾರೆ.
ಈ ನಮ್ಮ ಲೇಔಟನ್ನ ಆದರ್ಶ ಲೇಔಟ್ ಇರ್ಬೋದು, ಸೋಮಿನಕೊಪ್ಪ ಇರ್ಬೋದು, ನಮ್ಮ ಆದರ್ಶ ಲೇಔಟಿಗಂತೂ ನಮ್ಮ ಗ್ರಾಮ ದೇವತೆ ಹಾಗೂ ಹಳ್ಳಿ ಭಾಷೆಯಲ್ಲಿ ಹೇಳೋದಾದರೆ ಗಡಿದೇವಿ ಗ್ರಾಮ ದೇವತೆ. ನಾವಿಲ್ಲಿ ಯಾರೇ ಹೊಸ್ದಾಗಿ ಏನೇ ಮನೆ ಕಟ್ಟೋದಾದ್ರೂ ಶುಭ ಕಾರ್ಯ ಮಾಡಿದ್ರೂ ಈ ತಾಯಿಗೆ ಫಸ್ಟು ಬಂದು ನಾವು ಪೂಜೆ ಮಾಡಿ ಆ ತಾಯಿಗೆ ನಮ್ಮ ಭಕ್ತಿಪೂರ್ವಕವಾದಂಥ ಪೂಜೆಯನ್ನು ಸಲ್ಲಿಸಿ ಮುಂದುವರಿಯೋದು. ಯಾವುದೇ ಶುಭ ಕಾರ್ಯ ಇರ್ಬೋದು. ಈ ದೇವಸ್ಥಾನ ಇಷ್ಟು ದೊಡ್ಡದಾಗಿರಲಿಲ್ಲ, ಒಂದು ಹುತ್ತದ ಥರ ಇತ್ತು. ಇಷ್ಟೊಂದು ಇಂಪ್ರೂವ್ಮೆಂಟ್ ಆಗೋಕ್ಕೆ ಆ ತಾಯಿ ಲಕ್ಷ್ಮಮ್ಮ ಇದ್ದಾರಲ್ಲ, ಅಮ್ಮನೇ ಕಾರಣ. ಇದುವರೆಗೂ ನಾವು ಎಷ್ಟೋ ದೇವಸ್ಥಾನಗಳಿಗೆ ಹೋಗ್ತೀವಿ, ದಿನ ದಿನಕ್ಕೂ ಯಾಕಿಲ್ಲಿ ಭಕ್ತರು ಜಾಸ್ತಿ ಆಗ್ತಿದ್ದಾರೆ ಹಿಂದೆ. ಇವಾಗ ಕೆಲವೊಂದು ದೇವಸ್ಥಾನಗಳಲ್ಲಿ ಅರ್ಚಕರು ಇರ್ಬೋದು, ದೇವ್ರು ಇರೋದು ಸತ್ಯ ಎಲ್ಲ ದೇವಸ್ಥಾನದಲ್ಲೂ. ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ಅರ್ಚಕರು ಬಂದರೆ ಭಯ ಪಡಿಸೋದು, ಅದಾಗುತ್ತೆ ಇದಾಗುತ್ತೆ ಅನ್ನೋದು, ಎಷ್ಟು ಬೇಕೋ ಅಷ್ಟು ಭಕ್ತರ ಹತ್ರ ದುಡ್ಡು ಕೀಳೋದು, ಅದೇ ಬೇಕು ಇದೇ ಬೇಕು ಅನ್ನೋದು, ಅದೆಲ್ಲ ನಾವು ಸುಮಾರು ದೇವಸ್ಥಾನಗಳಲ್ಲಿ ನೋಡಿದ್ದೀವಿ. ಆದರೆ ನಮ್ಮ ಲೇಔಟಲ್ಲಿರೋಂಥ ದುರ್ಗಾದೇವಿ ದೇವಸ್ಥಾನದಲ್ಲಿ ಯಾವತ್ತು ಅಮ್ಮರಿದಾರಲ್ಲ, ಆ ತಾಯಿನೂ ಬೇರೆ ಅಲ್ಲ, ಇವರು ಬೇರೆ ಅಲ್ಲ. ಭಕ್ತರು 1 ರೂಪಾಯಿ ಅಲ್ಲ, ಏನು ಕೊಟ್ಟದಲ್ಲೇ ನಮಸ್ಕಾರ ಮಾಡಿದ್ರು ಎಲ್ಲರಿಗೂ ಒಂದೇ ಥರದಾದಂತಹ ಒಂದು ಪೂಜೆನೇ ಆಗಲಿ, ಅವ್ರ ಕೈಲಿ ಏನು ಸೇವೆನೋ ಮಾಡಿ ಕಳಿಸ್ತಾರೆ. ಜೊತೆ ಜೊತೆಗೆ vanadurga ದೇವಿ ಜೊತೆ ಜೊತೆಲಿ ಇಲ್ಲಿ ಇನ್ನೊಂದು ವಿಶೇಷ ಏನು ಅಂದರೆ, ನನಗೂ ಇಷ್ಟು ಹತ್ರ ಇದ್ದೀನಿ. ನಾವು ಮನೆ ಕಟ್ಟುವಾಗ ನನ್ನ ಕೆಲ್ಸಗಾರ ಹೇಳೋರು, ಏನೋ ಗೆಜ್ಜೆ ಸೌಂಡ್ ಆಗುತ್ತಮ್ಮ ಹಂಗೆ ಹಿಂಗೆ ಅಂತ. ನನ್ನ ಮಕ್ಕಳು ಎಲ್ಲ ಬಂದು ಹೋದ್ರೂ ನನಗೆ ಹಿಂಗೆ ನನ್ನ ಸ್ನೇಹಿತೆ ಸುರೇಖಾ ಅಂತ ಒಂದು ದೇವಸ್ಥಾನಕ್ಕೆ ಒಯ್ದು, ನಿಮ್ಮ ಮನೆ ಹತ್ರನೇ ಇದೆ, ನಿಂಗೆ ಗೊತ್ತಿಲ್ವೇನೆ ಪವಾಡ ಅಂತ ಕರ್ಕೊಂಬಂದಿದ್ದು. ಸುಮಾರು ಒಂದು ವರ್ಷ ಆಯ್ತು ಅಷ್ಟೇ. ಇದು ಅಂದರೆ ನನಗೆ ಗೊತ್ತಿತ್ತು, ಮನೆ ಈ ಲೇಔಟಲ್ಲಿ ನಾವು ಮನೆ ಕಟ್ಟುವಾಗ ನಂಗೆ ಗೊತ್ತಿತ್ತು ಇಲ್ಲೊಂದು ದೇವಿ ಶಕ್ತಿ ಇದೆ ಅನ್ನೋದು ನಂಗೆ ಗೊತ್ತಿತ್ತು. ಆದರೆ ನಾನು ಬಂದಿರಲಿಲ್ಲ, ಮಕ್ಕಳು ಎಲ್ಲ ಬಂದಿದ್ದರು. ಇಲ್ಲೇ ವಿಶೇಷ, ಇನ್ನೊಂದು ವಿಶೇಷ ಏನು ಅಂದರೆ, ನೀರಲ್ಲಿ ದೀಪ ಉರಿಯುತ್ತೆ. ಇದು ಯಾವುದೇ ಥರ ಏನೋ ಹೇಳ್ತಾರಲ್ಲ ಆ ಥರದ್ದೇನು ನಾಟಕೀಯ ಇಲ್ಲ. ಅವರೇ ಸ್ವತಃ ಬಂದು ಬತ್ತಿ ಹಾಕಿ ನೀರು ಹಾಕಿ ಹಚ್ಬೋದು. ಇದು ತಾಯಿ ಮಹಿಮೆ. ಅದ್ರ ಜೊತೆ ಜೊತೆಯಲ್ಲಿ ನಮ್ಮ ಭೂತಪ್ಪ ಬೇರೆ ಗಡಿ ಅವ್ರ ಇಡೀ ನಮ್ಮ ಲೇಔಟನ್ನು ಕಾಯ್ತಾ ಇದ್ದಾರೆ. ಯಾರು ಏನೇ ಹರಕೆ ಮಾಡ್ಕೊಂಡ್ರು ಎಲ್ಲ ಹರಕೆಗಳೂ ನೆರವೇರಿದೆ. ಪ್ರತಿ ದಿನ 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 ಭಕ್ತರು ಇಷ್ಟು ಜನ ಸೇರೋದು ನೋಡಿದ್ರೆ ನಂಗೆ ತುಂಬಾ ಖುಷಿ ಆಗ್ತಾಯಿದೆ. ನಮ್ಮ ಈ ಲೇಔಟಲ್ಲಿ ತಾಯಿ ಏನು ಬೇಕೋ ದೇವರು ಅಭಿವೃದ್ಧಿಗೆ, ದೇವಸ್ಥಾನದ ಅಭಿವೃದ್ಧಿಗೆ ತಾಯಿ ಯಾವ ರೀತಿ ಬೇಕೋ ಭಕ್ತರ ಹತ್ರ ಮಾಡಿಸ್ಕೊಂತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಅಮ್ಮನ ಸೇವೆ ತುಂಬಾ ಇದೆ. ದಯವಿಟ್ಟು ನಾನು ಎಲ್ಲ ಭಕ್ತರಲ್ಲಿ ಕೇಳ್ಕೊಳೋದಷ್ಟೇ, ಬನ್ನಿ ನೀವು ದರ್ಶನ ಮಾಡಿ ಸಾಕು, ಮತ್ತೇನು ಕೇಳ್ಕೊಳಲ್ಲ, ಆಶೀರ್ವಾದ ತಗೊಂಡೋಗಿ ತಾಯಿದು. ಇಷ್ಟೆಲ್ಲ ನನಗೆ ತಾಯಿ ಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಅಮ್ಮಂಗೆ ನನ್ನ ನಮಸ್ಕಾರಗಳು.
ವನದುರ್ಗಿ ತಾಯಿ ಸ್ಥಾನ. ಈ ವನದುರ್ಗಿ ತಾಯಿ ಸ್ಥಾನದಲ್ಲಿ ನೆಲೆಸಿದಾಗಿಂದನೂ ಎಷ್ಟು ಸುಖ ಶಾಂತಿ ನೆಮ್ಮದಿ ನೆಲೆಸ್ತಾ ಇದೆ ಅಂದರೆ ಅದು ಹೇಳ್ತಕ್ಕದ್ದು. ಆದರೆ ಈ ದೇವಸ್ಥಾನದ ಬಗ್ಗೆ ಕೆಲವರು ತುಂಬಾ ನಂಬಿಕೆ, ವಿಶ್ವಾಸ, ಗೌರವ ಇಟ್ಕೊಂಡು ಎಲ್ಲರೂ ಸಹಕಾರ ಕೊಡ್ತಾ ಬರ್ತಾ ಇದ್ದಾರೆ. ಇವತ್ತು ನಿಜವಾದ ಅಮ್ಮ ನಮ್ಮ ಕಣ್ಮುಂದೆನೇ ಬಂದಿದ್ದಾಳೇನೋ ಅನ್ನೋ ಅಷ್ಟು ಖುಷಿ ಆಗ್ತಾ ಇದೆ. ಎಷ್ಟು ಖುಷಿ ಆಗ್ತಾಯಿದೆ, ಇಷ್ಟು ಭಕ್ತರೆಲ್ಲ ಬಂದು ಸೇರ್ತಿದ್ದಾರೆ. ವರ್ಷ ವರ್ಷವೂ ಅಷ್ಟೇ ಆ ಲಕ್ಷ್ಮಕ್ಕ ವನದುರ್ಗಿ ತಾಯಿ ಸೇವೆ ಮಾಡ್ತಿದ್ದಾರೆ ಅಂದರೆ ಇವತ್ತು ಜನಸೇವೆಗಾಗಿ, ಜನಗಳ ಹಿತ ಸುಖಕ್ಕಾಗಿ ಆ ತಾಯಿ ನೆಲೆಸ್ಕೊಂಡು ಇಷ್ಟು ಎಲ್ಲ ಎಷ್ಟು ದೇವಸ್ಥಾನಗಳಿಗೆ ಹೋಗ್ತೀವಿ, ಈ ಸುಖ ಶಾಂತಿ ನೆಮ್ಮದಿ ನಾವು ಕಂಡಿರಲಿಲ್ಲ. ಈ ಸ್ಥಾನದಲ್ಲಿ ಇಷ್ಟು ಹತ್ರ ಇದ್ಕೊಂಡು ನಾವು ಸುಖ ಶಾಂತಿ ಕಾಣ್ತೀವಿ ಅಂತ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಮೊನ್ನೆ ನನ್ನ ಘಟನೆಯಲ್ಲೇ ನಡೆದಂಥ ವಿಚಾರ, ನಾನು ಎಷ್ಟೋ ದೇವಸ್ಥಾನಗಳಿಗೆ ಹೋಗಿ ಕೈ ಮುಗೀತಾ ಇದ್ದೆ, ಆದರೆ ನನಗೆ ಇಲ್ಲಿ ಕೊಟ್ಟಷ್ಟು ಖುಷಿ ಸಂತೋಷ ಎಲ್ಲೂ ಕೊಟ್ಟಿಲ್ಲ. ಅಮ್ಮ ಇದ್ದಾಳೆ ಅನ್ನೋದಕ್ಕೆ ಇವತ್ತು ನಾವೆಲ್ಲರೂ ಸೇರಿ ಅಮ್ಮನ್ನ ಉತ್ಸವನ ನೆರವೇರಿಸಬೇಕು ಅಂತ ಅಂದ್ಕೊಂಡಿದ್ದೀವಿ.
ಶಿವಮೊಗ್ಗದಲ್ಲಿ ಸುಮಾರು ದೇವಸ್ಥಾನಗಳಿದೆ. ಆದರೆ ಆ ಶಿವಮೊಗ್ಗ ಗ್ರಾಮದಲ್ಲಿ ಪಂಚಮುಖಿ ಆಂಜನೇಯ ದೇವಸ್ಥಾನದ ಹಿಂಭಾಗ ಆದರ್ಶ ಲೇಔಟಲ್ಲಿ, ಸೋಮಿನಕೊಪ್ಪ ಅಂತಲೂ ಕರೀತಾರೆ, ಆದರ್ಶ ಲೇಔಟ್ ಅಂತಲೂ ಕರೀತಾರೆ. ಅಲ್ಲಿ ಒಂದು ಗ್ರಾಮ ದೇವತೆ, ಒಂದು ವನದುರ್ಗೆ ನೆಲೆಸಿದಾಳೆ.
ಆ ತಾಯಿ ಗುಡಿ ತುಂಬ ಚಿಕ್ಕದು, ಆದರೆ ಪವಾಡ ತುಂಬ ಅದ್ಭುತ. ಯಾರು ಅಳ್ತಾ ಬರ್ತಾರೆ ಅವರನ್ನು ಪರೀಕ್ಷೆ ಮಾಡ್ತಾಳೆ, ಒಂದು ಸರಿ ಎರಡು ಸರಿ. ಈಗ ನಾವು ದೇವಸ್ಥಾನಕ್ಕೆ ಒಂದು ಸರಿ ಹೋದರೆ ಎಲ್ಲ ಆಸೆಗಳು ಎಲ್ಲ ಆಕಾಂಕ್ಷೆಗಳು ಈಡೇರಲ್ಲ. ಹಾಗಾಗಿ ಏನು ಮಕ್ಕಳ ಹತ್ರ ಹಾಲು ಕುಡಿಸ್ತಾಳಲ್ಲ, ಅದೇ ಥರನೇ ತಾಯಿ. ನಾವು ಸದಾ ಅಳ್ತಾ ಇರ್ತೀವಿ, ಅವಳು ನಮ್ಮ ಕಣ್ಣೊರ್ಸೋ ಕೆಲಸ ಮಾಡ್ತಾನೆ ಇರ್ತಾಳೆ. ಎಷ್ಟು ಪವಾಡ ಇದೆ ಅಂದರೆ ಅದು ಹೇಳೋಕ್ಕೆ ಅಸಾಧ್ಯ. ನಾನು ಹಾಗೆ ಯಾರೋ ಹೇಳಿದರು, ಈ ದೇವಿಯ ಮಹತ್ವ ಏನು ಅಂದರೆ ನೀರಿನಲ್ಲಿ ದೀಪ ಉರಿಯುತ್ತೆ. ಆ ನೀರಿನಲ್ಲಿ ದೀಪನ ಯಾರಾದರೂ ಪ್ರಾರ್ಥನೆ ಮಾಡಿಕೊಂಡು ಅವರ ಮನಸ್ಸಲ್ಲಿ ಏನಿದೆ ಸಂಕಲ್ಪ ಮಾಡಿಕೊಂಡು ನೀರು ಹಾಕಿ ಹೋಗ್ಬೋದು. ಇಲ್ಲಿ ಒಂದು ಅದ್ಭುತ ಅಂದರೆ 7 ಜನ ಮಕ್ಕಳು ಕನ್ಯಾ ಪೂಜೆಯನ್ನು ಮಾಡಿಸ್ತಾರೆ, ಸಪ್ತ ಮಹಾಕನ್ಯೆ ಪೂಜೆಗಳನ್ನ ಮಾಡಿಸ್ತಾರೆ. ಅದು ಇಲ್ಲಿ ವಿಶೇಷ. ಯಾರು ಮದುವೆ ಆಗಿಲ್ಲ, ಯಾರಿಗೆ ಆರೋಗ್ಯ ಸಮಸ್ಯೆ ಇದೆ, ಹೀಗೆ ಹಲವಾರು ಸಮಸ್ಯೆಗಳು ಇರುತ್ತೆ, ಅಂಥವ್ರಿಗೆಲ್ಲ ಇಲ್ಲಿ ಲಕ್ಷ್ಮಮ್ಮನವರು ಪೂಜೆ ಮಾಡಿಸ್ತಾರೆ. ಹಾಗೆ ಕುಂಬಳಕಾಯಿಯಲ್ಲಿ ಪೂಜೆ ದೀಪ ಹಚ್ಚೋದು, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಮಕ್ಕಳಾಗದೇ ಇರೋ ಸಮಸ್ಯೆ ಆಗಿರ್ಬೋದು, ಅಥವಾ ಮದುವೆ ಆಗದೆ ಇರೋರು, ಆ ಥರ ಏನೇ ಸಮಸ್ಯೆ ಇದ್ದರೂ ಹಿಂದೆ ಕಾಳಿಕಾದೇವಿ ಇದ್ದಾರೆ. ಆ ಕಾಳಿಕಾದೇವಿಗೆ ನಾವು ಪ್ರಾರ್ಥನೆ ಮಾಡಿಕೊಂಡು ಮೂರು ಸರಿ ಅಥವಾ ಒಂದು ಸರಿ ಅದು ನಮ್ಮ ಮನಸ್ಸಲ್ಲಿ ಏನು ಸಂಕಲ್ಪ ಇದೆ ಅದನ್ನು ಹೇಳಿಕೊಂಡು ಆ ದೇವಿಗೆ ಪೂಜೆ ಮಾಡಿಸ್ಬೋದು. ಇದು ಒಂದು ವಿಶೇಷ. ಒಂದು ಹೇಳಬೇಕು ಅಂದರೆ ಎಲ್ಲ ಕಡೆ ನೋಡಿದ್ದೀವಿ ಅರ್ಚಕರು ತುಂಬ ಮನಿ ಮೈಂಡೆಡ್ ಇರ್ತಾರೆ. ಅದನ್ನು ಹೇಳಬಾರ್ದು, ಆದರೂ ನಾನು ಹೇಳ್ತಾ ಇದ್ದೀನಿ, ಮನಿ ಮೈಂಡೆಡ್ ಇದ್ದಾರೆ. ಬಟ್ ಇಲ್ಲಿ ನೀವು ಏನೇ 1 ರೂಪಾಯಿ ಹಾಕಿದ್ರೂ ಅವ್ರಿಗೆ ಅದೇ ಪೂಜೆ ಸಲ್ಲಿಸ್ಕೊಡ್ತಾರೆ, 100 ರೂಪಾಯಿ ಹಾಕಿದ್ರು ಅದೇ ಪೂಜೆ ಸಲ್ಲಿಸ್ಕೊಡ್ತಾರೆ, 1000 ಹಾಕಿದ್ರು ಅದೇ ಪೂಜೆ ಸಲ್ಲಿಸ್ಕೊಡ್ತಾರೆ. ಆಮೇಲೆ ಇಲ್ಲಿ ಒಂದು ವಿಶೇಷತೆ ಏನು ಅಂದರೆ, ಒಂದು ನಿವಾಳಿ ಮಾಡಿ ತೆಗಿತಾರೆ. ನಮ್ಮಲ್ಲಿ ಏನೋ ಒಂದು ದೃಷ್ಟಿದೋಷ ಇರ್ಬೋದು, ಏನೋ ಕಣ್ಣೆಸ್ರಿರ್ಬೋದು, ಏನೋ ಒಂದಿರ್ಬೋದು, ಅದಕ್ಕೆ ಅವರು ನಿವಾಳಿ ತೆಗೆದು ಹಾಕ್ತಾರೆ. ಇದರಲ್ಲಿ ಏನೂ ದುಡ್ಡಿಲ್ಲ, ನಮ್ಮ ಮನಸ್ಸಿಗೆ ತಿಳಿದ್ರೆ ನಾವು ಕೊಡ್ಬೋದು, ಇಲ್ಲದಿದ್ದರೆ ಇಲ್ಲ. ಪ್ರತಿ ಶುಕ್ರವಾರ ಮಂಗಳವಾರ ವಿಶೇಷ ಪೂಜೆ ನಡೆಯುತ್ತೆ. ಆಮೇಲೆ ದೇವಿ ಹೂವಿನ ಅಲಂಕಾರದಲ್ಲಿ ಅಪ್ಪಣೆ ಕೊಡ್ತಾಳೆ, ಅದನ್ನು ನೋಡೋಕ್ಕೆ ಎರಡು ಕಣ್ಣು ಸಾಲದು, ಆ ಥರ ಅಪ್ಪಣೆ ಕೊಡ್ತಾಳೆ. ನಾವು ನಂಬಿದರೆ ನಮ್ಮನ್ನು ಕೈ ಹಿಡಿದು ನಡೆಸ್ತಾಳೆ ಅನ್ನೋಕ್ಕೆ ಈ ದುರ್ಗಾ ಮಾತೆನೇ ಸಾಕ್ಷಿ. ಹಾಗೆ ಎಲ್ಲ ಭಕ್ತಾದಿಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಈ ಆದರ್ಶ ಲೇಔಟಲ್ಲಿ ವನದುರ್ಗೆ ದೇವಿ ನೆಲೆಸಿದಾಳೆ. ತಮಗೆ ಬಿಡುವಿದ್ದಾಗ ಬಿಡು ಮಾಡಿಕೊಂಡು ಈ ಸನ್ನಿಧಿಗೆ ಒಂದ್ಸರಿ ಬನ್ನಿ, ನಿಮಗೆ ಅನಿಸುತ್ತೆ ಈ ಸನ್ನಿಧಿಯಲ್ಲಿ ಪಾದ ಸ್ಪರ್ಶ ಮಾಡಿದಾಗ ನಿಮಗೆ ವೈಬ್ರೇಷನ್ ಯಾವ ಥರ ಇರುತ್ತೆ, ಪಾಸಿಟಿವ್ ಯಾವ ಥರ ಇರುತ್ತೆ, ನೆಗೆಟಿವ್ ಹೇಗೆ ಹೋಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ದಯವಿಟ್ಟು ನೀವು ಈ ದೇವಿ ದರ್ಶನ ಒಂದ್ಸರಿ ಮಾಡಿ. ನಾನು ಈ ದೇವಿ ದರ್ಶನ ಮಾಡಿ ಸಕಲ ಐಶ್ವರ್ಯ ಅಭಿವೃದ್ಧಿಯನ್ನು ಹೊಂದಿದ್ದೇನೆ. ನೀವು ಕೂಡ ಈ ದೇವಿಯ ದರ್ಶನ ಮಾಡಿ ಆಶೀರ್ವಾದ ಪಡೀರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮಾತಾ ಕಿ ಜೈ, vanadurga ಮಾತಾ ಕಿ ಜೈ, ನಾಗಪ್ಪ ಕಿ, ಭೂತರಾಜ ಕಿ.
ಪ್ರಿಯ ವೀಕ್ಷಕರೇ, ಶ್ರೀ ವನದುರ್ಗಾದೇವಿಯ ಮಹಿಮೆ ಕೇವಲ ನಂಬಿಕೆಗೆ ಸೀಮಿತವಲ್ಲ, ಇದು ಅನುಭವದ ವಿಷಯ. ನಿಮಗೂ ಜೀವನದಲ್ಲಿ ಯಾವುದೇ ಕಷ್ಟವಿದ್ದರೆ ಈ ಪವಿತ್ರ ಸ್ಥಳಕ್ಕೆ ಬನ್ನಿ, ಭಕ್ತಿಯಿಂದ ಬೇಡಿಕೊಳ್ಳಿ, ದೇವಿ ಖಂಡಿತ ಕೈ ಹಿಡಿಯುತ್ತಾರೆ. ಇದು AI news. ಜೈ ಶ್ರೀ ವನದುರ್ಗಾದೇವಿ, ಜೈ ಶ್ರೀ ನಾಗಪ್ಪ, ಜೈ ಭೂತಪ್ಪ ಸ್ವಾಮಿ.
ಆದರ್ಶ ನಗರದಲ್ಲಿ ವನದುರ್ಗಮ್ಮನ ಪವಿತ್ರವಾದ ದೇವಸ್ಥಾನಕ್ಕೆ ನಾನು ಭೇಟಿ ಕೊಟ್ಟಿದ್ದೀನಿ. ಇವತ್ತು ಅತ್ಯಂತ ಸಂತೋಷ ಆಗಿದೆ. ಆ ವನದುರ್ಗಮ್ಮ ಎಲ್ಲ ಇಲ್ಲಿ ಬಂದಿರತಕ್ಕಂಥ ನನ್ನ ತಾಯಂದಿರಿಗೆ, ಸಹೋದರಿಗೆ, ಸದ್ಭಕ್ತರಿಗೆ ಮಂಗಲ ಉಂಟು ಮಾಡಲಿ ಅಂತೇಳಿ ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡಿ ಧನ್ಯವಾದ ಸಲ್ಲಿಸ್ತೀನಿ.